ನಿಮಗೆಲ್ಲರಿಗೂ ಶುಭ ನಮನಗಳು. ಇದು ಅಡಿಕೆಯ ಹೂ, ಹಿಂಗಾರ ಅಂತ ಹೇಳ್ತಾರೆ ಮತ್ತು ಸಿಂಗಾರ ಅಂತ ಹೇಳ್ತಾರೆ ಇದಕ್ಕೆ. ಇದು ಅದನ್ನು ಸಣ್ಣಗೆ ಹಚ್ಚಿಟ್ಟದ್ದು.
ಈಗ ನಾವು ಅಡಿಕೆಯ ಹೂವಿನಿಂದ ತಂಬುಳಿಯನ್ನು ತಯಾರಿಸುವ ವಿಧಾನವನ್ನು ನೋಡೋಣ.
ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: 2 ಚಮಚ ತುಪ್ಪ, ಜೀರಿಗೆ, ಬೆಳ್ಳುಳ್ಳಿ, ಗಾಂಧಾರಿ ಮೆಣಸು. ಇಲ್ಲಿ ಒಣಮೆಣಸನ್ನು ಉಪಯೋಗಿಸಬಹುದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ, ಮಜ್ಜಿಗೆ.
ಈಗ ನಾವು 2 ಚಮಚ ತುಪ್ಪದಲ್ಲಿ ಹಚ್ಚಿದ ಅಡಿಕೆಯ ಹೂವನ್ನು ಸ್ವಲ್ಪ ಬಾಡಿಸಬೇಕು. ನಂತರ ಬೆಳ್ಳುಳ್ಳಿ, ಜೀರಿಗೆ, ಗಾಂಧಾರಿ ಮೆಣಸು ಹಾಕಿ ಸ್ವಲ್ಪ ಸಮಯ ಮೊಗಚಬೇಕು.
ಈಗ ಬಾಡಿಸಿದ ಮಿಶ್ರಣವನ್ನು ತೆಂಗಿನಕಾಯಿ ತುರಿಯನ್ನು ಮತ್ತು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಜ್ಜಿಗೆ ಹಾಕಿ ನುಣ್ಣಗೆ ರುಬ್ಬುವುದು. ಈಗ ರುಬ್ಬಿದ ಮಿಶ್ರಣ, ಇದಕ್ಕೆ ನಾವು ಇನ್ನೂ ಸ್ವಲ್ಪ ಮಜ್ಜಿಗೆಯನ್ನು ಸೇರಿಸಬೇಕು. ನಿಮಗೆ ಬೇಕು ಅಂತಾದರೆ ಇನ್ನೂ ಕೂಡ ಸ್ವಲ್ಪ ತೆಳ್ಳಗೆ ಮಾಡಬಹುದು. ಈಗ ತಂಬುಳಿ ರೆಡಿ ಆಯಿತು.
ಕೊನೆಯಲ್ಲಿ 2 ಚಮಚ ತುಪ್ಪ, ಒಣಮೆಣಸು, ಕರಿಬೇವಿನ ಸೊಪ್ಪು, ಸಾಸಿವೆ ಮತ್ತು ಇಂಗನ್ನು ಸೇರಿಸಿ ಒಗ್ಗರಣೆ ಮಾಡಿದರಾಯಿತು. ಈಗ ಅಡಿಕೆಯ ಹೂವಿನಿಂದ ಮಾಡಿದ ತಂಬುಳಿ ರೆಡಿಯಾಯಿತು. ನಿಮಗೆಲ್ಲರಿಗೂ ಧನ್ಯವಾದಗಳು.